ನಮಸ್ಕಾರ, ಸಂಜೆ ಸಮಾಚಾರಕ್ಕೆ ಸ್ವಾಗತ. ನಾನು ಚೈತ್ರಾ ಹರೀಶ್.
ನಾನು ಅರುಣ್ ಹೂಗಾರ್.
ರಾಷ್ಟ್ರ, ರಾಜಕೀಯ, ದೇಶ ವಿದೇಶಕ್ಕೆ ಸಂಬಂಧಪಟ್ಟ ಸುದ್ದಿಗಳನ್ನು ನೋಡೋಣ. ಆದ್ರೆ ಮೊದಲಿಗೆ ರಾಜಕೀಯ ಸುದ್ದಿಗಳನ್ನು ನೋಡೋಣ. ರಾಜ್ಯ ಬಿಜೆಪಿಯಲ್ಲಿ ಬಿವೈ ವಿಜಯೇಂದ್ರ ವಿರುದ್ಧ ದಿನೇ ದಿನೇ ರೆಬೆಲ್ಸ್ ನಾಯಕರ ಹೋರಾಟ ತೀವ್ರಗೊಳ್ತಿದೆ. ಮೀಟಿಂಗ್ ಮೇಲೆ ಮೀಟಿಂಗ್ಗಳು ಜೋರಾಗಿ ನಡೀತಾ ಇದೆ. ಇವತ್ತು ಕೂಡ ಯತ್ನಾಳ್ ನೇತೃತ್ವದಲ್ಲಿ ಮಹತ್ವದ ಸಭೆ ನಡೆಸಿದ್ದಾರೆ. ಬೆಂಗಳೂರಿನ ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ಸಭೆ ನಡೆದಿದ್ದು, ವಿಜಯೇಂದ್ರ ಪುನರಾಯ್ಕೆ ತಡೆಗೆ ರಣತಂತ್ರ ರೂಪಿಸುವ ಕುರಿತು ಚರ್ಚೆ ನಡೆಸಿದ್ದಾರೆ. ಅಲ್ಲದೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸುವ ಕುರಿತು ಚರ್ಚೆಯಾಗಿದ್ದು, ವರಿಷ್ಠರ ಭೇಟಿಗೆ ಸಭೆಯಲ್ಲಿ ನಿರ್ಧರಿಸಿದ್ದಾರೆ.
ಅಧ್ಯಕ್ಷರಾದಂಥ JP ನಡ್ಡಾಜಿ ಅವರಿಗೆ ಈಗಾಗಲೇ ಪತ್ರವನ್ನು ಬರೆಯುವ ಮೂಲಕ ಈ ಒಂದು ಚುನಾವಣೆ ಅಸಂವಿಧಾನವಿದೆ, ಇದು ಏಕಪಕ್ಷೀಯವಾಗಿ ಕೇವಲ ವಿಜೇಂದ್ರ ಅವರ ರಾಜ್ಯ ಅಧ್ಯಕ್ಷ ಮಾಡುವ ಸಲುವಾಗಿ ಇದು ವ್ಯವಸ್ಥಿತವಾಗಿ ಒಂದು ಗುಂಪನ್ನು ತಯಾರು ಮಾಡಿ ಪಕ್ಷದ ಸಿದ್ಧಾಂತನೂ ಇಲ್ಲ, ಅಲ್ಲಿ ಯಾರಿಗೂ ವಿಶ್ವಾಸನೂ ತಗೊಳ್ಳುವಂಥ ಕೆಲಸ ಆಗಿಲ್ಲ ಅನ್ನೋಂಥದ್ದನ್ನು ಈಗಾಗಲೇ ಅವರು ಕಂಪ್ಲೇಂಟ್ ಮಾಡಿದ್ದಾರೆ. ರಾಜ್ಯಾಧ್ಯಕ್ಷರ ಚುನಾವಣೆ ಬಂದರೆ ನಾವೊಂದು ಸ್ಪರ್ಧೆಯನ್ನು ನಮ್ಮ ವತಿಯಿಂದ ಯಾರಾದರೂ ತಯಾರು ಮಾಡ್ತಿರ್ತೇವೆ.
ರೆಬಲ್ಸ್ ನಾಯಕರ ತೀವ್ರ ಹೋರಾಟ ಸಭೆ ನಡೀತಾ ಇರುವ ಮಧ್ಯೆ ನಾನೇ ಬಿಜೆಪಿ ರಾಜ್ಯಾಧ್ಯಕ್ಷನಾಗಿ ಮುಂದುವರಿತೇನೆ ಅಂತ ಬಿವೈ ವಿಜೇಂದ್ರ ಹೇಳಿದ್ದಾರೆ. ಕಲಬುರಗಿಯ ಗಾಣಗಾಪುರದಲ್ಲಿ ಮಾತನಾಡಿದ ವಿಜೇಂದ್ರ, ರಾಜಕೀಯ ಪಕ್ಷ ಅಂದ ಮೇಲೆ ಕಷ್ಟ ಸಂಕಷ್ಟ ಎರಡೂ ಇರುತ್ತೆ. ನನಗೆ ಇನ್ನೂ 5-6 ಜನ ಹಿರಿಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗೋಕೆ ಆಗಿಲ್ಲ. ನನ್ನ ಕಡೆಯಿಂದ ಪ್ರಯತ್ನ ನಡೀತಾ ಇದೆ. ನನ್ನಲ್ಲೂ ಕೆಲ ನ್ಯೂನ್ಯತೆಗಳಿರಬಹುದು. ಎಲ್ಲರನ್ನ ಕೂಡ ಜೊತೆಗೆ ಕರೆದುಕೊಂಡು ಹೋಗ್ತೇನೆ. ಸ್ವಲ್ಪ ತಲೆ ಕೆಡಿಸಿಕೊಳ್ಳಬೇಕಾಗತ್ತೆ. ಎರಡನೇ ಬಾರಿಗೆ ರಾಜ್ಯಾಧ್ಯಕ್ಷನಾಗಿ ಮುಂದುವರಿತೇನೆ ಅಂತ ಹೇಳಿದರು.
ಒಂದು ರಾಜಕೀಯ ಪಕ್ಷ ಅಂದಮೇಲೆ ಕಷ್ಟನೂ ಇರುತ್ತೆ, ಸಂಕಷ್ಟನೂ ಇರ್ತದೆ, ಸಂಕಷ್ಟನೂ ಬರ್ತದೆ. ಇವೆಲ್ಲವೂ ಸಹಜ. ಇದನ್ನೆಲ್ಲವನ್ನೂ ಕೂಡ ಬಹಳ ಆರಾಮಾಗಿ ಯಾವುದು ಕೂಡ ತಲೆ ಕೆಡಿಸ್ಕೊಳ್ದೇನೆ, ತಲೆ ಕೆಡಿಸ್ಕೋಬೇಕು. ಅದೆಲ್ಲವನ್ನೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಸ್ವೀಕಾರ ಮಾಡಿ ಸವಾಲುಗಳನ್ನು ಮೆಟ್ಟಿನಿಲ್ತಕ್ಕಂಥ ಶಕ್ತಿಯಾಗಿ ಭಗವಂತ ಕೊಟ್ಟಿದ್ದಾನೆ. ಹಾಗಾಗಿ ನಾನು ಇದು ಯಾವುದನ್ನು ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸ್ಪರ್ಧೆಗೂ ಇಳಿತೇನೆ, ರಾಜ್ಯದ ಅಧ್ಯಕ್ಷನಾಗಿ ಮುಂದುವರಿತೇನೆ ಅಂತಕ್ಕಂಥ ಸಂಪೂರ್ಣ ವಿಶ್ವಾಸ ನನಗಿದೆ.
ಇನ್ನು ಅತ್ತ ಬಿಜೆಪಿ ರೆಬಲ್ಸ್ ಮೀಟಿಂಗ್ ಮಾಡ್ತಾ ಇದ್ರೆ ಇತ್ತ ವಿಜೇಂದ್ರ ಟೆಂಪಲ್ ರನ್ ಮಾಡ್ತಾ ಇದ್ದಾರೆ. ಪಕ್ಷದಲ್ಲಿ ಉದ್ಭವಿಸಿರುವ ಸಂಕಷ್ಟ ನಿವಾರಣೆಗಾಗಿ ಕಲಬುರಗಿಯ ಗಾಣಗಾಪುರದ ದತ್ತನ ಮೊರೆ ಹೋಗಿದ್ರು. ಕುಟುಂಬ ಸಮೇತ ದತ್ತಾತ್ರೇಯ ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸಿದ್ದಾರೆ.
ರಾಜ್ಯ ಬಿಜೆಪಿ ನಾಯಕರ ವಿರುದ್ಧ ಸಿಡಿದೆದ್ದಿರೋ ಮಾಜಿ ಡಿಸಿಎಂ ಶ್ರೀರಾಮುಲು ಮತ್ತೆ ರೆಡ್ಡಿ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ಚಿತ್ರದುರ್ಗದಲ್ಲಿ ಮಾತನಾಡಿದ ಅವರು ಮತ್ತೆ ಗಾಲಿ ಜನಾರ್ದನ ರೆಡ್ಡಿಗೆ ಟಾಂಗ್ ಕೊಟ್ಟಿದ್ದಾರೆ. ಯಾವುದೇ ವೈಯಕ್ತಿಕ ವಿಚಾರ ರಾಜಕಾರಣಕ್ಕೆ ಬಳಕೆ ಮಾಡಲ್ಲ. ನನಗೆ ನೋವಾಗಿರುವ ವಿಚಾರ ಪಕ್ಷದ ನಾಯಕರ ಮುಂದೆ ಹೇಳಿದ್ದೇನೆ. ದೆಹಲಿ ಚುನಾವಣೆ ಇರುವ ಕಾರಣ ಹೈಕಮಾಂಡ್ ಭೇಟಿ ತಡವಾಗಿದೆ. ಸಮಯ ನೋಡಿಕೊಂಡು ಹೋಗಿ ಎಲ್ಲ ವಿಚಾರವನ್ನ ತಿಳಿಸ್ತೇನೆ. ನಾನು ಯಾವುದೇ ಕಾರಣಕ್ಕೂ ಬಿಜೆಪಿ ಪಕ್ಷ ಬಿಡಲ್ಲ ಅಂತ ಹೇಳಿದ್ರು.
ಗಳನ್ನು ವೈಯಕ್ತಿಕವಾಗಿ ರಾಜಕಾರಣಕ್ಕೆ ಬಳಸಕ್ಕೆ ಹೋಗಲ್ಲ. ಏನಿದುಗಳು ಸ್ಪಷ್ಟತೆಯಿಂದ ರಾಜಕಾರಣವನ್ನು ಮಾಡ್ಕೊತ ಬಂದ್ವಿ. ಹಂಗಾಗಿ ಯಾವುದೇ ವಿಚಾರಗಳನ್ನು ಆಲ್ರೆಡಿ ನಾನು ಏನು ಹೇಳಬೇಕಾಯ್ತು, ಏನು ಅವತ್ತಿನ ಸಂದರ್ಭದಲ್ಲಿ ಏನು ನನಗೆ ನೋವಾದಂಥ ವಿಚಾರಗಳಲ್ಲಿ ಏನು ಹಿರಿಯರು ಎಲ್ಲರಿಗೂ ತಿಳಿಸ್ಬೇಕಾಯ್ತು, ನಾನು ತಿಳಿಸಿದ್ದೀನಿ. ಆ ತಿಳಿಸಿದಂಥ ಟೈಮಲ್ಲಿ ಪಾರ್ಟಿಯವರು ಹೇಳಿದ್ದಾರೆ ಮುಂದಕ್ಕೆ ಏನು ಮಾಡಬೇಕನ್ನೋಂಥದ್ದು ಕೂಡ ಯೋಚನೆ ಮಾಡಿರೋ ಕಾರಣ ಹಂಗಾಗಿ ಮುಂದಿನ ದಿನಗಳಲ್ಲಿ ವೈಯಕ್ತಿಕ ಜೀವನನೇ ಬೇರೆ, ರಾಜಕಾರಣನೇ ಬೇರೆ. ನಾನು ಪುನಃ ಪಾರ್ಲಿಮೆಂಟ್ ನಡೆಯುವಂಥ ಟೈಮಲ್ಲಿ ಅವರು ಡೆಲ್ಲಿ ಚುನಾವಣೆ ಮುಗಿದ ನಂತರ ಮಧ್ಯಭಾಗದಲ್ಲಿ ಹೋಗಿ ಎಲ್ಲ ವಿಚಾರಗಳನ್ನು ಅವ್ರಿಗೆ ತಿಳಿಸ್ತೀನಿ.
ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯ ನಿಲ್ಲುವಂತೆ ಕಾಣಿಸ್ತಾ ಇಲ್ಲ. ಹೈಕಮಾಂಡ್ ಸೂಚನೆಗೂ ಕ್ಯಾರೆ ಎನ್ನದೇ ದಲಿತ ನಾಯಕರು ಪ್ರತ್ಯೇಕ ಸಭೆ ನಡೆಸಿದ್ದಾರೆ. ನಿನ್ನೆ ವಿಧಾನಸೌಧದಲ್ಲಿ ವಾಲ್ಮೀಕಿ ಸಮುದಾಯದ ಸ್ವಾಮೀಜಿ ಆಗಮಿಸಿದ್ದ ವೇಳೆ ನಾಲ್ವರು ದಲಿತ ನಾಯಕರು ಮಾತುಕತೆ ನಡೆಸಿದ್ದಾರೆ. ಸಚಿವ ಪರಮೇಶ್ವರ್, ರಾಜಣ್ಣ, ಮಹದೇವಪ್ಪ, satish jarkiholi ಒಟ್ಟಿಗೆ ಸೇರಿ ಸುಮಾರು 20 ನಿಮಿಷ ಮಾತುಕತೆ ಮಾಡಿದರು. ಇನ್ನು ಮೀಟಿಂಗ್ ವಿಚಾರವಾಗಿ ಮಾತನಾಡಿದ ಸಚಿವ ಪರಮೇಶ್ವರ್, ಜಾತ್ರಾ ಮಹೋತ್ಸವ ಅಂಗವಾಗಿ ನನ್ನ ಭೇಟಿಯಾಗೋದಕ್ಕೆ ರಾಜನಹಳ್ಳಿ ಸ್ವಾಮೀಜಿ ಬಂದಿದ್ರು. ಈ ಸುದ್ದಿ ತಿಳಿದು satish jarkiholi, ಮಹದೇವಪ್ಪ, ರಾಜಣ್ಣ ಕೂಡ ಬಂದ್ರು ಅಷ್ಟೇ ಅಂತ ಹೇಳಿದ್ರು. ಇನ್ನು ಇದೇ ವಿಚಾರವಾಗಿ satish jarkiholi ಕೂಡ ಪ್ರತಿಕ್ರಿಯೆ ಕೊಟ್ಟರು. ಸಭೆಯಲ್ಲಿ ರಾಜಕೀಯನೇ ಮಾತಾಡಿದ್ದು, ಬೇರೆ ಬೇರೆ ಮಾತಾಡಿಲ್ಲ ಅಂತ ವ್ಯಂಗ್ಯ ಮಾಡಿದ್ರು.
ಎಲ್ಲಿ? ಇಲ್ಲಪ್ಪ, ಯಾರು ಮಾಡಲಿಲ್ಲ. ಇಲ್ಲ ಇಲ್ಲ, ನಾನು ಸಭೆ ಏನು ಮಾಡಲಿಲ್ಲ. ST ಸಮುದಾಯದ ಸ್ವಾಮೀಜಿಯವರು, ರಾಜನಹಳ್ಳಿ ಸ್ವಾಮೀಜಿಯವರು ಜಾತ್ರೆ ಕರೆಯೋಕ್ಕೆ ಬಂದಿದ್ದರು. ನನ್ನ ಚೇಂಬರಲ್ಲೇ ಬಂದಿದ್ದರು. ಅವರು satish jarkiholi, ರಾಜಣ್ಣ ಅವರಿಗೆಲ್ಲ ಅಲ್ಲಿ ಅವ್ರು ಸ್ವಾಮೀಜಿಯವರು ಅಲ್ಲಿದ್ದಾರೆ ಅಂತ ಗೊತ್ತಾಯಿತು. ಅವರು ಬಂದರು. ಬಂದು ಸ್ವಾಮೀಜಿಯವರ ಆಶೀರ್ವಾದ ತಗೊಂಡು ಹೋದರು. ನಾವು ಕೂಡ ಅವರ ಆಶೀರ್ವಾದ ತಗೊಂಡು ನಾನು ಮನೆ ಕಡೆ ಬಂದೆ.
ಯಾವುದು? ಹೌದೌದಾ? ಇಲ್ಲ, ಎಲ್ಲ ಪೂರ್ತಿ ರಾಜಕೀಯನೇ, ಎಲ್ಲ ಬೇರೆ ಏನೂ ಮಾತಾಡಿಲ್ಲ, ಪೂರ್ತಿ ರಾಜಕೀಯನೇ ಮಾತಾಡಿವಿ. ಪೂರ್ತಿ ರಾಜಕೀಯನೇ, ಏನೂ ಮಾತಾಡಿಲ್ಲ, ಬರೀ ರಾಜಕೀಯ ಮಾತಾಡಿದ್ವಿ ಅಷ್ಟೇ. ಯಾವುದು? ಹೌದೌದಾ? ಇಲ್ಲ, ಎಲ್ಲ ಪೂರ್ತಿ ರಾಜಕೀಯನೇ, ಎಲ್ಲ ಬೇರೆ ಏನೂ ಮಾತಾಡಿಲ್ಲ, ಪೂರ್ತಿ ರಾಜಕೀಯನೇ ಮಾತಾಡಿವಿ. ಪೂರ್ತಿ ರಾಜಕೀಯನೇ, ಏನೂ ಮಾತಾಡಿಲ್ಲ, ಬರೀ ರಾಜಕೀಯ ಮಾತಾಡಿದ್ವಿ ಅಷ್ಟೇ.
ಸತೀಶ್
ಇನ್ನು ದಲಿತ ನಾಯಕರ ಸಭೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮೈಸೂರಲ್ಲಿ ಸಿಎಂ ರಿಯಾಕ್ಟ್ ಮಾಡಿದ್ರು. ಊಟ ಮಾಡಿದ್ರೆ, ಮೀಟಿಂಗ್ ಮಾಡಿದ್ರೆ ಅದು ತಪ್ಪಲ್ಲ, ಅದರಲ್ಲಿ ಬೇರೆ ಊಹೆ ಮಾಡುವುದು ಸರಿಯಲ್ಲ ಅಂತ ಹೇಳಿದ್ರು.
ಪರಮೇಶ್ವರ್ ಅವರು ಮತ್ತೆ ಮೀಟಿಂಗ್ ಮಾಡಿದ್ರೆ, ಒಂದ್ ಕಡೆ ಸೇರಿ ಮೀಟಿಂಗ್ ಮಾಡಿದ್ದಾರೆ ಅನ್ನೋದು
ಮೀಟಿಂಗ್ ಮಾಡಲೇಬಾರ್ದ?
ಅಲ್ಲ ಸರ್, ಒಟ್ಟಿಗೆ ಸೇರಿ
ಅಲ್ಲಪ್ಪ, ನೀವು ಯಾರು ಇಬ್ಬರು ಸೇರ್ಕೊಂಡು ನಾನು ಇವನು ಮಾತಾಡ್ಕೊ ಬಂದಿದ್ದೀವಿ ಈಗ ಮೂರು ಜನ. ಹಾಗಾದ್ರೆ ರಾಜಕೀಯ ಊಹೆಗಳಿದ್ದಾವಲ್ಲ, ನಾವೇನೋ ಮಾತಾಡಿರ್ತೀವಿ, ಸತ್ಯ ಇರೋದಿಲ್ಲ ಅದರಲ್ಲಿ. ಊಹೆ ಮಾಧ್ಯಮ ಇದೆಯಲ್ಲ ಅದು.
ಸರ್, ಊಹೆ ಅಲ್ಲ ಸರ್, ಈಗ ಕನ್ಫ್ಯೂಷನ್ ಇಲ್ಲ ಅಂತ ಸರ್. ಯಾಕಂದ್ರೆ ಪದೇ ಪದೇ ಮೀಟಿಂಗ್ಗಳಾಗ್ತಾ ಇದೆ, ಮತ್ತೆ ಕೂಡ ನಿನ್ನೆ ಆಗಿದೆ ಸರ್, ನಿನ್ನೆ satish jarkiholi ಅವರು, ಪರಮೇಶ್ವರ್ ಎಲ್ಲ ಒಂದ್ ಕಡೆ.
ಎಲ್ಲಿ ಮೀಟಿಂಗ್ಗಳೇ? ಯಾರು ಕೇಳೋ ಅವ್ರನ್ನ ಏನಂತ ಮಾಡಿದ್ದಾರೆ ಅಂತ ಕೇಳು. ನನ್ನ ಪ್ರಕಾರ ಮೀಟಿಂಗ್ ಮಾಡಿದ್ರೆ, ಒಬ್ಬ ಊಟ ಮಾಡಿದ್ರೆ ಅದು it is not a politics, it is not against the interest of the party.
Hindu ಮೂಲಭೂತವಾದಿಗಳು ಉಗ್ರರೆಂದಿದ್ದ ಯತೀಂದ್ರ ಹೇಳಿಕೆಗೆ ಪ್ರಮೋದ್ ಮುತಾಲಿಕ್ ತಿರುಗೇಟು ಕೊಟ್ಟಿದ್ದಾರೆ. ಧಾರವಾಡದಲ್ಲಿ ಮಾತನಾಡಿದ ಅವರು, ಯತೀಂದ್ರ ಇನ್ನೂ ಬಚ್ಚ, ಹಿಂದೂ ಹಿಂದುತ್ವದ ಬಗ್ಗೆ ಏನೂ ಗೊತ್ತಿಲ್ಲದ ಬಚ್ಚ, ಈಗ ಹಿಂದೂ ಮೂಲಭೂತವಾದಿಗಳ ಬಗ್ಗೆ ಪದಬಳಕೆ ಮಾಡಿದ್ದಾರೆ. ಹಿಂದೂ ಎಂದು ಉಗ್ರವಾದಿಗಳು ಆಗೋದಕ್ಕೆ ಸಾಧ್ಯವಿಲ್ಲ. ನಾಲಿಗೆ ಬಿಗಿ ಹಿಡಿದು ಮಾತನಾಡಿ, ಇಲ್ಲದಿದ್ದರೆ ಜನರು ಚಪ್ಪಲಿಯಿಂದ ಹೊಡಿತಾರೆ. ಏನು ಬೇಕಂದ್ರೆ ಹಾಗೆ ಮಾತನಾಡೋದಕ್ಕೆ ಹೋಗ್ಬಾರ್ದು. ಯತೀಂದ್ರ ಹಿಂದೂಗಳ ಕ್ಷಮೆ ಕೇಳಬೇಕು ಅಂತ ಆಗ್ರಹಿಸಿದ್ದಾರೆ.
ಮಾತಾಡ್ತಾ ಇದ್ದೀರಿ, ಮಾತನಾಡುವಂಥದ್ದು ಏನಾದರೂ ಅರ್ಥ ಗೊತ್ತಿದೆಯಾ ನಿಮಗೆ? ಹಿಂದೂ ಇದ್ದಿದ್ದರಿಂದ, ನೀವು ಹಿಂದೂ ಇದ್ದಿದ್ದರಿಂದನೇ ಇಲ್ಲಿ ಬದುಕುಳಿದಿದ್ದಾರೆ. ಹಿಂದೂ ಉಗ್ರವಾದಿ ಆಗಿದ್ರೆ ನೀವು ಬದುಕ್ತಾ ಇರಲಿಲ್ಲ. ಸೊ ಏನು ಬೇಕಾದ ಮಾತನಾಡುವಂಥದ್ದನ್ನು ಸರಿಯಲ್ಲ. ಡಾಕ್ಟರ್ ಯತೀಂದ್ರ ಅವರೇ, ಅಯೋಗ್ಯರು ನೀವು, ನಾಲಾಯಕರು ನೀವು. ಸೊ ಈ ಶಬ್ದದ ಬಗ್ಗೆ ನಿಮಗೆ ಅರ್ಥ ಇದೆಯಾ? ಗೊತ್ತಿದ್ದರೆ, ಗೊತ್ತಿಲ್ಲದಿದ್ದರೆ ಸ್ವಲ್ಪ ಒಂದ್ಸಲ ನೋಡಿ. ಹಿಂದೂ ಶಬ್ದ ಏನು, ಉಗ್ರವಾದಿ ಶಬ್ದದ ಬಗ್ಗೆ ನೋಡ್ಕೊಂಡು ಮಾತಾಡಬೇಕು. ಸೊ ಇದನ್ನು ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಯತೀಂದ್ರ ಅವರು ಎಲ್ಲೆಲ್ಲಿ ಪ್ರವಾಸ ಮಾಡ್ತಾರೋ ಅಲ್ಲಿ ಎಲ್ಲವೂ ಕೂಡ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ, ವಾಪಸ್ ತಗೊಳ್ಳದೇ ಇದ್ದರೆ, ಕ್ಷಮೆ ಕೇಳದೇ ಇದ್ದರೆ ಅನ್ನುವಂಥದ್ದು ಹೇಳಿ.
ಸ್ನೇಹಮಯಿ ಕೃಷ್ಣ ಹಾಗೂ ಗಂಗರಾಜು ಫೋಟೋಗೆ ಪ್ರಾಣಿ ಬಲಿ ವಿಚಾರದ ಬಗ್ಗೆ ಮಾತನಾಡಿದ ಶಲ್ವ ಪಿಳ್ಳೈ ಅಯ್ಯಂಗಾರ್, ತಂತ್ರ ಮಂತ್ರಗಳು ಪ್ರಾಣಿ ಬಲಿ ಹಿಂದಿನಿಂದಲೂ ಬಂದಿದೆ. ಯಾಕೆ ಮಾಡ್ತಾರೆ, ಯಾವ ಉದ್ದೇಶಕ್ಕೆ ಮಾಡ್ತಾರೆ ಅನ್ನೋದು ಮಾಡಿದವರಿಗೆ ಗೊತ್ತು. ನಾವು ಭಕ್ತಿ ಮಾರ್ಗದಲ್ಲಿ ನಡೆಯುವವರು, ಈ ರೀತಿಯೆಲ್ಲ ಮಾಡಿದರೆ ದೇವರು ಒಲಿಯುತ್ತೆ ಅನ್ನೋದು ಸುಳ್ಳು. ಈಗ ಫೋಟೋ ಇಟ್ಟು ಪ್ರಾಣಿ ಬಲಿ ಕೊಟ್ಟಿದ್ದಾರೆ, ಫೋಟೋಗೆ ರಕ್ತ ಹಾಕಿದ್ದಾರೆ, ಅದು ಒಳ್ಳೆಯದಕ್ಕೆ ಮಾಡಿದ್ದಾರಾ ಕೆಟ್ಟದಕ್ಕೆ ಮಾಡಿದ್ದಾರಾ ಗೊತ್ತಿಲ್ಲ ಎಂದಿದ್ದಾರೆ.
ಮುಡಾ ಅಕ್ರಮ ಕೇಸ್ ತನಿಖೆ ನಡೆಸಿದ ಇಡಿ ವರದಿಯಲ್ಲಿ ಸಚಿವ ಎಚ್.ಸಿ ಮಹದೇವಪ್ಪ ಹೆಸರು ಕೂಡ ಕೇಳಿಬಂದಿತ್ತು. ಇದೇ ವಿಚಾರವಾಗಿ News18 ಜೊತೆ ಮಾತನಾಡಿದ ಸಚಿವ ಮಹದೇವಪ್ಪ, ಇಡಿ ವರದಿಯಲ್ಲಿ ನನ್ನ ಹೆಸರು ಉಲ್ಲೇಖ ಮಾಡಿರುವ ಬಗ್ಗೆ ಗೊತ್ತಿಲ್ಲ. ಮುಡಾ ವಿಚಾರದಲ್ಲಿ ಮುಖ್ಯಮಂತ್ರಿಗೂ ನನಗೂ ಸಂಬಂಧನೇ ಇಲ್ಲ. ನಾವು ಯಾವಾಗಲೂ ಅದರಲ್ಲಿ ಇಂಟರ್ಫಿಯರ್ ಆಗಿಲ್ಲ ಅಂತ ಹೇಳಿದ್ರು. ಇನ್ನು ಇದೇ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ, ಗೃಹ ಸಚಿವ ಪರಮೇಶ್ವರ್, ಯತೀಂದ್ರ ಸಿದ್ದರಾಮಯ್ಯ ಕೂಡ ಪ್ರತಿಕ್ರಿಯಿಸಿದ್ದಾರೆ.
Crime ಸುದ್ದಿಗಳನ್ನ ನೋಡೋಣ. ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷನ ಮಗನ ಬರ್ಬರವಾಗಿ ಕೊಲೆಗೈದಿರುವ ಘಟನೆ ಚಿಕ್ಕಬಳ್ಳಾಪುರದ ಮರಸನಹಳ್ಳಿಯಲ್ಲಿ ನಡೆದಿದೆ. ಕೊಲೆ ಮಾಡಿ ಚರಂಡಿಯಲ್ಲಿ ಮುಚ್ಚಿ ಹಾಕಿ ಕೊಲೆಯಾದಂತಹ ಕೊಲೆಗಾರ ಎಸ್ಕೇಪ್ ಆಗಿದ್ದಾನೆ. ಹಾರೋಬಂಡೆ ಗ್ರಾಮದ 30 ವರ್ಷದ ಮಾರುತೇಶ್ ಕೊಲೆಯಾಗಿದ್ದು, ಪಾಳುಬಿದ್ದ ಬಡಾವಣೆಯೊಂದರ ಚರಂಡಿಯಲ್ಲಿ ಮೃತದೇಹ ಪತ್ತೆಯಾಗಿದೆ. ಯುವಕನ ಮುಖವನ್ನ ಪ್ರಾಣಿಗಳು ತಿಂದು ಹಾಕಿವೆ. ಕುಡಿದ ಅಮಲಿನಲ್ಲಿ ಜೊತೆಗಾರರಿಂದಲೇ ಕೊಲೆಯಾಗಿರುವ ಶಂಕೆ ವ್ಯಕ್ತವಾಗಿದೆ. ಘಟನಾ ಸ್ಥಳದಲ್ಲಿ ಬೈಕ್, ಮದ್ಯದ ಬಾಟಲಿಗಳು ಪತ್ತೆಯಾಗಿದ್ದು, ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಬೆಂಗಳೂರಿನ 5-6 ಕಡೆ ಅಕ್ರಮವಾಗಿ ಬಾಂಗ್ಲಾದಿಂದ ಬಂದವರು ಠಿಕಾಣಿ ಹೂಡಿದ್ದಾರೆ. ನಕಲಿ ಆಧಾರ್ ಕಾರ್ಡ್ ಹಾಗೂ ವೋಟರ್ ಐಡಿ ಮಾಡಿಸಿಕೊಂಡು ಇಲ್ಲೇ ವಾಸ ಮಾಡ್ತಿದ್ದಾರೆ. ಬೆಳ್ಳಂದೂರು, ಕೆಆರ್ಪುರಂ ಹಾಗೂ ಮಹದೇವಪುರ ಸುತ್ತಮುತ್ತ ವಾಸ ಮಾಡ್ತಿದ್ದಾರೆ. ಚಿಂದಿ ಆಯೋದು ಇವರ ಪ್ರಮುಖ ಕೆಲಸ. ಇದರ ಜೊತೆಗೆ ಬಾಡಿಗೆ ಆಟೋ ಓಡಿಸೋದು ಇನ್ನೊಂದು ಕೆಲಸ. ಕೆಲವರು ಬಿಲ್ಡಿಂಗ್ ಕೆಲಸ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಮಹಿಳೆಯರು ಅಪಾರ್ಟ್ಮೆಂಟ್ಗಳಲ್ಲಿ ಅಡುಗೆ ಕೆಲಸ ಮಾಡಿಕೊಂಡಿದ್ದಾರೆ. ಶೆಡ್ಗಳಲ್ಲೇ 5-6 ಕಡೆ ಗುಂಪು ಗುಂಪಾಗಿ ವಾಸವಾಗಿದ್ದಾರೆ. ಈ ಬಗ್ಗೆ ಬೆಳಗ್ಗೆಯಿಂದ News18 ನಿರಂತರ ವರದಿ ಪ್ರಸಾರ ಮಾಡ್ತಿದೆ. ಆದರೆ ಇವರನ್ನ ಬೆಂಗಳೂರಿಂದ ಓಡಿಸೋ ಕೆಲಸವನ್ನ ಸಂಬಂಧಪಟ್ಟವರು ಮಾಡ್ತಿಲ್ಲ. ಇನ್ನು ಕೊಡಗಿನಲ್ಲೂ ಕೂಡ ಈಶಾನ್ಯ ರಾಜ್ಯಗಳ ಹೆಸರಲ್ಲಿ ಅಸ್ಸಾಂ, ಬಿಹಾರ ಕಾರ್ಮಿಕರ ಜೊತೆ ಬಾಂಗ್ಲಾ ವಲಸಿಗರು ಆಗಮಿಸಿದ್ದು, ಜಿಲ್ಲೆಯಲ್ಲಿ ಗಾಂಜಾ ಮಾರಾಟ, ಮನೆ ಕಳ್ಳತನ, ಹಸು ಕಳ್ಳತನ ಹೆಚ್ಚಳ ಆಗಿದೆ. ಕೂಲಿ ಕೆಲಸಕ್ಕೆ ಬಂದ ಬಾಂಗ್ಲಾ ವಲಸಿಗರು ಈಗ ದೇಗುಲದಲ್ಲಿ ಕಳ್ಳತನ, ಗಲಾಟೆ ಕೇಸ್ನಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಗುಂಪಾಗಿ ವಾಸ ಮಾಡುವ ಬಾಂಗ್ಲಾ ವಲಸಿಗರು ಗಲಾಟೆಗಳಲ್ಲಿ ಭಾಗಿಯಾಗಿದ್ದು, ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಕೇಸ್ ದಾಖಲಾಗಿವೆ. ಸದ್ಯ ಬಾಂಗ್ಲಾ ವಲಸಿಗರ ಓಡಾಟದಿಂದ ಒಂಟಿ ಮನೆಗಳಲ್ಲಿ ಇರುವವರಿಗೆ ಟೆನ್ಷನ್ ಜಾಸ್ತಿಯಾಗಿದೆ. ಇನ್ನು ಮತ್ತೊಂದು ಕಡೆ ಕೇರಳದಲ್ಲಿ ನಕಲಿ ಆಧಾರ್ ಕಾರ್ಡ್ ಬಳಸಿ ಅಕ್ರಮವಾಗಿ ನೆಲೆಸಿದ್ದ 27 ಮಂದಿ ಬಾಂಗ್ಲಾ ವಲಸಿಗರನ್ನ ಬಂಧಿಸಲಾಗಿದೆ. ಕೂಲಿ ಕೆಲಸ ಮಾಡಿಕೊಂಡು ನೆಲೆಸಿದ್ದ 27 ಮಂದಿಯನ್ನ ಆಪರೇಷನ್ ಕ್ಲೀನ್ ಹೆಸರಲ್ಲಿ ಕಾರ್ಯಾಚರಣೆ ಮಾಡಿ ಬಂಧನ ಮಾಡಲಾಗಿದೆ. ಜನವರಿ ತಿಂಗಳಲ್ಲೇ ಒಟ್ಟು 34 ಅಕ್ರಮ ಬಾಂಗ್ಲಾ ವಲಸಿಗರನ್ನ ಬಂಧಿಸಲಾಗಿದೆ.
ತುಮಕೂರಿನಲ್ಲಿ ಫೈನಾನ್ಸ್ ಕಿರುಕುಳದಿಂದ ಮನೆ ತೊರೆದಿದ್ದ ಕುಟುಂಬದ ಬಗ್ಗೆ News18 ವರದಿ ಬಿತ್ತರ ಮಾಡಿತ್ತು. ಸದ್ಯ ಈಗ ಆ ಕುಟುಂಬವನ್ನ ಪೊಲೀಸರು ಮತ್ತೆ ಮನೆಗೆ ಸೇರಿಸಿದ್ದಾರೆ. 5 ಸ್ಟಾರ್ ಫೈನಾನ್ಸ್ ಕಂಪನಿಯಿಂದ ಮಾರುತಿ ಕುಟುಂಬ 2.5 ಲಕ್ಷ ಸಾಲ ಪಡ್ಕೊಂಡಿದ್ರು. ಸಾಲ ತೀರಿಸದ ಹಿನ್ನೆಲೆ ಫೈನಾನ್ಸ್ ಸಿಬ್ಬಂದಿ ಮನೆಯ ಗೋಡೆ ಮೇಲೆಲ್ಲ ಸಾಲಗಾರರು ಅಂತ ಬರೆದು ಮರ್ಯಾದೆ ತೆಗೆದಿದ್ರು. ಇದರಿಂದ ಮನನೊಂದಿದ್ದ ಕುಟುಂಬ ಮನೆ ತೊರೆದಿತ್ತು. ಸದ್ಯ ಈಗ ಪೊಲೀಸರು ಮನೆಗೆಲ್ಲ ಸುಣ್ಣ ಬಣ್ಣ ಬಳಿದು ಮತ್ತೆ ಕುಟುಂಬಸ್ಥರನ್ನ ಮನೆಗೆ ಸೇರಿಸಿದ್ದಾರೆ. ಇನ್ನು ಕುಟುಂಬಸ್ಥರು ಡಿಸಿ ಶುಭ ಕಲ್ಯಾಣ್, ಎಸ್ಪಿ ಅಶೋಕ್ ಹಾಗೂ News18ಗೆ ಧನ್ಯವಾದ ತಿಳಿಸಿದ್ದಾರೆ.
ಬೆಳಗಾವಿಯ ಇಬ್ಬರು ಅಧಿಕಾರಿಗಳಿಗೆ ಲೋಕ ಶಾಕ್ ಕೊಟ್ಟಿದೆ. ಪ್ರಭಾರಿ ಸಬ್ ರಿಜಿಸ್ಟ್ರಾರ್ ಸಚಿನ್ ಮಂಡೇದರ್ ಮನೆ ಮೇಲೆ ದಾಳಿ ನಡೆಸಿ ಕೋಟಿ ಮೌಲ್ಯದ ಆಸ್ತಿಯನ್ನ ಪತ್ತೆ ಮಾಡಿದ್ದಾರೆ. ಸಚಿನ್ಗೆ ಸೇರಿದ ಬ್ಯಾಂಕ್ ಲಾಕರ್ ಓಪನ್ ಮಾಡಲಾಗಿದ್ದು, ಕೆಜಿಯಷ್ಟು ಬೆಳ್ಳಿ, ಅರ್ಧ ಕೆಜಿಯಷ್ಟು ಚಿನ್ನಾಭರಣಗಳು ಪತ್ತೆಯಾಗಿದೆ. ಲಕ್ಷಾಂತರ ರೂಪಾಯಿ ಹಣವನ್ನ ಎಫ್ಡಿ, ಷೇರು ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಿದ್ದಾರೆ ಎನ್ನಲಾಗಿದ್ದು, ಹೂಡಿಕೆ ಆಪ್, ಎಫ್ಡಿ ಸ್ಟೇಟ್ಮೆಂಟ್ಗಳನ್ನು ಪರಿಶೀಲನೆ ಮಾಡಲಾಗ್ತಿದೆ.
ದುಪ್ಪಟ್ಟು ಬಡ್ಡಿ ಆಮಿಷಕ್ಕೆ ತುಮಕೂರಿನ ಜನ 30 ಕೋಟಿ ರೂಪಾಯಿ ವಂಚನೆಗೆ ಒಳಗಾಗಿದ್ದಾರೆ. ಜ್ಯುವೆಲರಿ ಶಾಪ್ ಮಾಲೀಕ ಶಿವಮೂರ್ತಿ ಎಂಬಾತ ದುಪ್ಪಟ್ಟು ಬಡ್ಡಿ ಆಮಿಷ ತೋರಿಸಿ ನೂರಾರು ಜನರಿಗೆ ಮೋಸ ಮಾಡಿದ್ದಾನೆ. ಠೇವಣಿ ಇಟ್ಟಿದ್ದ 30 ಕೋಟಿ ರೂಪಾಯಿ ವಂಚನೆ ಮಾಡಿ ಕುಟುಂಬದ ಸಮೇತ ಪರಾರಿಯಾಗಿದ್ದಾನೆ. ತುಮಕೂರಿನ ಕುವೆಂಪು ನಗರದ ನಿವಾಸಿ ಶಿವಮೂರ್ತಿ ಬಸ್ ಸ್ಟ್ಯಾಂಡ್ನಲ್ಲಿ ಆಕಾಶ್ ಜ್ಯುವೆಲರಿ ಶಾಪ್ ಇಟ್ಕೊಂಡಿದ್ದ. ಅಲ್ಲದೆ ಇತ್ತೀಚೆಗೆ ಆಕಾಶ್ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿಯನ್ನ ಆರಂಭಿಸಿದ್ದ. ಸಹಕಾರಿ ಸಂಘ ಹಾಗೂ ಜ್ಯುವೆಲರಿ ಶಾಪ್ನಲ್ಲಿ ಠೇವಣಿ ಇಟ್ಟಿದ್ದ ಹಣ, ಚಿನ್ನವನ್ನ ಎಗರಿಸಿಕೊಂಡು ಪತ್ನಿ ಪೂರ್ಣಿಮಾ, ಮಗ ಆಕಾಶ್ ಜೊತೆ ಪರಾರಿಯಾಗಿದ್ದಾನೆ.
ರಾಜ್ಯದ ಪ್ರಮುಖ ಸುದ್ದಿಗಳನ್ನು ನೋಡೋಣ. ಏಪ್ರಿಲ್ 18ರಂದು ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನಲ್ಲಿ ನಡೆದಿದ್ದ ನೇಹಾ ಹಿರೇಮಠ ಕೊಲೆ ಪ್ರಕರಣ ಮತ್ತೆ ಮುನ್ನೆಲೆಗೆ ಬಂದಿದೆ. ಹುಬ್ಬಳ್ಳಿಯ ಪಿಸಿ ಜಾಬಿನ್ ಕಾಲೇಜಿಗೆ ಪ್ರಮೋದ್ ಮುತಾಲಿಕ್ ಭೇಟಿ ನೀಡಿ ಕೊಲೆ ಮಾಡಿದ್ದ ಫಯಾಜನನ್ನ ಕಾಲೇಜಿನಿಂದ ಅಮಾನತು ಮಾಡುವಂತೆ ಒತ್ತಾಯ ಮಾಡಿದ್ದಾರೆ. ಪರೀಕ್ಷೆಯಲ್ಲಿ ಕಾಪಿ ಮಾಡುವ ವಿದ್ಯಾರ್ಥಿಗಳನ್ನ ಕೂಡಲೇ ಅಮಾನತು ಮಾಡ್ತೀರಾ, ಆದ್ರೆ ಕೊಲೆ ಮಾಡಿದ ಫಯಾಜನನ್ನ ಕಾಲೇಜಿನಿಂದ ಯಾಕೆ ಅಮಾನತು ಮಾಡಿಲ್ಲ ಅಂತ ತರಾಟೆ ತೆಗೆದುಕೊಂಡಿದ್ದಾರೆ. ಈ ಕೂಡಲೇ ಅಮಾನತು ಮಾಡಬೇಕು, ಇಲ್ಲ ಅಂದ್ರೆ ಕಾಲೇಜು ಮುಂದೆ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ.
ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಪ್ರತಿಭಟನೆ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಈ ಹಿನ್ನೆಲೆ ಪ್ರತಿಭಟನೆ ಹತ್ತಿಕ್ಕಲು ಸರ್ಕಾರ ಪ್ರತಿಭಟನೆಯ ಶಾಮಿಯಾನ ತೆಗೆಯಲು ಸೂಚನೆ ನೀಡಿದೆ. ಹೀಗಾಗಿ ಫ್ರೀಡಂ ಪಾರ್ಕ್ನಲ್ಲಿ ಟೆಂಟ್ಗಳನ್ನು ಪೊಲೀಸರು ತೆಗೆಯುವ ವೇಳೆ ಸಿಟ್ಟಿಗೆದ್ದ ಕಾರ್ಯಕರ್ತೆಯರು ಸಿದ್ದರಾಮಯ್ಯ ನಮ್ಮ ಟೆಂಟ್ ತೆಗೆಸ್ತಿದ್ದೀಯಾ, ನಾವು ನಿನ್ನ ಸೀಟ್ ತೆಗೆಸ್ತೇವೆ ಅಂತ ಘೋಷಣೆ ಹಾಕಿದ್ದಾರೆ.
ಸುಪ್ರೀಂ ಕೋರ್ಟ್ನ ನಿರ್ದೇಶನವನ್ನ ರಾಜ್ಯ ಆರೋಗ್ಯ ಇಲಾಖೆ ಜಾರಿ ಮಾಡಿದ್ದು, ರೋಗಿಗಳಿಗೆ ಘನತೆಯಿಂದ ಸಾಯುವ ಹಕ್ಕನ್ನ ನೀಡಲಾಗಿದೆ. ಮಾರಣಾಂತಿಕ ಕಾಯಿಲೆಯಿಂದ ಬಳಲ್ತಾ ಇರುವವರಿಗಾಗಿ ಈ ನಿರ್ದೇಶನ ಜಾರಿ ಮಾಡಲಾಗಿದ್ದು, ಚೇತರಿಕೆಯೇ ಕಾಣದ ಲೈಫ್ ಸಪೋರ್ಟ್ನಲ್ಲಿರೋರಿಗೆ ಸಾಯುವ ಹಕ್ಕು ನೀಡಲಾಗಿದೆ. ಕುಟುಂಬಸ್ಥರ ಮನವಿ ಮೇರೆಗೆ ವೈದ್ಯರ ತಂಡ ಕಾರ್ಯನಿರ್ವಹಿಸಲು 2 ವೈದ್ಯರ ಬೋರ್ಡ್ ಇರಲಿದೆ. ಪ್ರೈಮರಿ ಬೋರ್ಡ್ನಲ್ಲಿ 3 ವೈದ್ಯರು, ಸೆಕೆಂಡರಿ ಬೋರ್ಡ್ನಲ್ಲಿ 3 ವೈದ್ಯರು ಹಾಗೂ ಒಬ್ಬ ಸರ್ಕಾರಿ ವೈದ್ಯರು ಇರ್ತಾರೆ. ಪ್ರೈಮರಿ ಬೋರ್ಡ್ ನೀಡಿದ ವರದಿಯನ್ನ ಸೆಕೆಂಡರಿ ಬೋರ್ಡ್ ಪರಿಶೀಲನೆ ಮಾಡುತ್ತೆ. ಅದಾದ್ಮೇಲೆ ಕೋರ್ಟ್ಗೆ ವರದಿಯ ಪ್ರತಿ ನೀಡಲಾಗುತ್ತೆ. ಇದಾದ ಬಳಿಕ ರೋಗಿಯ ಲೈಫ್ ಸಪೋರ್ಟ್ ಸಿಸ್ಟಮ್ ಅನ್ನ ವೈದ್ಯರು ತೆಗಿತಾರೆ. ಈ ಮೂಲಕ ಲೈಫ್ ಸಪೋರ್ಟ್ ಸಿಸ್ಟಮ್ನಲ್ಲಿರುವ ರೋಗಿಗಳಿಗೆ ಸಾಯುವ ಹಕ್ಕು ನೀಡಲಾಗಿದೆ. ಇತ್ತೀಚೆಗೆ ಮಹಾಕುಂಭ ಮೇಳದಲ್ಲಿ ಸಂಭವಿಸಿದ ಕಾಲ್ತುಳಿತ ಪ್ರಕರಣದಲ್ಲಿ ಸಾವನ್ನಪ್ಪಿದ ಕರ್ನಾಟಕ ಮೂಲದವರ ಸಂಖ್ಯೆ ಏರಿಕೆಯಾಗಿದೆ. ಚಿತ್ರದುರ್ಗ ಮೂಲದ ನಾಗಸಾಧು ಸಾವನ್ನಪ್ಪಿದ್ದಾರೆ. ಕಾಲ್ತುಳಿತದಿಂದ ರಾಜನಾಥ್ ಮಹಾರಾಜ್ ಎನ್ನುವ ನಾಗಸಾಧು ಮೃತಪಟ್ಟಿದ್ದು, ಮೃತ ನಾಗಸಾಧು ರಾಜನಾಥ್ ಅವರು ಬಂಜಾರ ಗುರುಪೀಠದ ಪೀಠಾಧಿಪತಿ ಸರ್ದಾರ್ ಸೇವಾಲಾಲ್ ಶ್ರೀ ಒಡನಾಡಿಯಾಗಿದ್ದರು.